Kabaddi season 11 Bengaluru Bulls ಹೋಗಿದ್ದಾರೆ ನಮ್ಮ ದೇವರ ದರ್ಶನ ಪಡೆಯೋಕೆ. ಆಂಧ್ರ ಪ್ರದೇಶದಲ್ಲಿ ಕಾಳಹಸ್ತಿ ದೇವಸ್ಥಾನಕ್ಕೆ ಹೋಗಿದ್ದಾರೆ. ನಮ್ಮ ಪ್ರೋ ಕಬಡ್ಡಿ ಸೀಸನ್ 11ನ ಈ ಪ್ರೋ ಕಬಡ್ಡಿ ಜಯವಾಗಲಿ ಅಂದ್ಬಿಟ್ಟು ಈ ಕಾಳಹಸ್ತಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಪಡೆದುಕೊಂಡು ಬಂದಿದ್ದಾರೆ ಅಂತಲೇ ಹೇಳಬಹುದು. ಈ ಕಾಳಹಸ್ತಿ ದೇವಸ್ಥಾನ ಎಲ್ಲಿರೋದಪ್ಪ ಅಂದರೆ ನಮ್ಮ ಆಂಧ್ರ ಪ್ರದೇಶದಲ್ಲಿ. ಇದೇ ಥರ ನ್ಯೂಸ್ ಅಪ್ಡೇಟ್ಸ್ಗಾಗಿ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡ್ತಾ ಬನ್ನಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಈ ಕೂಡಲೇ ಫಾಲೋ ಮಾಡಿ. ಆ ರೀತಿಯ PKL players, Bengaluru Bulls players ಅವರು ತುಂಬ ಚೆನ್ನಾಗಿ ದರ್ಶನ ಮಾಡಿಕೊಂಡು ಬಂದಿದ್ದಾರೆ ಅಂತಲೇ ಹೇಳಬಹುದು. ನಿಮ್ಮ ಪ್ರಕಾರ ಏನು ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ನಮ್ಮ ಬೆಂಗಳೂರು ಬುಲ್ಸ್ ತುಂಬ ಈ ಸಲ ಕಪ್ ಚಾಂಪಿಯನ್ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ JRV.